ಕೆಲಸ ಮಾಡಲು ದುರ್ಬಲವಾದರೆ, ನಿಶಕ್ತನಾದರೆ ಅಂಥವನ್ನು ಕೂಡ ನಾವಿವತ್ತು ಒಂದು ಪೆನ್ಷನ್ ಕೊಡ್ತಕ್ಕಂಥ ಯೋಜನೆಯನ್ನು ನಾವಿವತ್ತು ಮಾಡಿದ್ದೇವೆ. ಮತ್ತು ಯಾರೆಲ್ಲ ಕಾರ್ಮಿಕರು, ನೋಂದಾಯಿತ ಕಾರ್ಮಿಕರು ಯಾರಿದ್ದಾರೆ, ಅವರ ಕುಲಕಸಬನುಸಾರವಾಗಿ, ಅಂದರೆ ಕೆಲವರು ಗಾರೆ ಕೆಲಸ ಮಾಡ್ತೀರಿ, ಗಾರೆ ಕೆಲಸ ಮಾಡೋರಿಗೆ ಬೆಂಬಾಬು, ಕರಣಿ, ಮಟ್ಕೋಲು, ಗುರುಮಲ್ ಈಗೆಲ್ಲವನ್ನು ಕೊಡ್ತೀವಿ. ಎಲೆಕ್ಟ್ರಿಷಿಯನ್ಸ್ಗೆ ಅವ್ರಿಗೇನೆಲ್ಲ ಟೆಸ್ಟರು, ಮೆಗ್ಗರು ಇಂಥ ಐಟಮ್ಸನ್ನು ಅವ್ರಿಗೆ ಕೊಡ್ತೇವೆ. ಹೀಗೆ ನಾವು ಸುಮಾರು ಇವತ್ತು ಮೇಷನ್ ಗಾರೆ ಕೆಲಸ ಮಾಡ್ತಕ್ಕಂಥ ಗಾರೆ ಕೆಲಸ ಮೇಸ್ತ್ರಿಗಳಿಗೆ ಇವತ್ತು 700 ಜನಕ್ಕೆ ಇವತ್ತು ಕೊಡ್ತಾ ಇದ್ದೀವಿ. ಹಾಗೆಯೇ ಎಲೆಕ್ಟ್ರಿಷಿಯನ್ಸ್, ಎಲೆಕ್ಟ್ರಿಕಲ್ಸ್ ಕೆಲಸ ಮಾಡ್ತಕ್ಕಂಥವ್ರಿಗೆ 90 ಜನರಿಗೆ, ವೆಲ್ಡಿಂಗ್ ಕೆಲಸ ಮಾಡ್ತಕ್ಕಂಥವ್ರಿಗೆ 100 ಜನರಿಗೆ ಇವತ್ತು ಗುರುತಿಸಿ ಕಾರ್ಮಿಕ ಇಲಾಖೆಯಿಂದ ಇವತ್ತು ಆ ಕುಲಕಸುಬು ಅವರು ಮಾಡತಕ್ಕಂಥ ವೃತ್ತಿಗನುಸಾರವಾಗಿ ಇವತ್ತು ನಾವು ಟೂಲ್ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ಆಮೇಲೆ ನೋಡಿ, ಯಾರಾದರೂ ಕೂಡ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರು ಆಕಸ್ಮಿಕವಾಗಿ ಬಂದ್ಬಿಟ್ರೆ ಅವರಿಗೆ ನಾವಿವತ್ತು ವಿಮೆಯನ್ನು ಮಾಡಿ ಆ ಮೂಲಕ 5 ಲಕ್ಷ ರೂಪಾಯಿಗಳು ಅವರ ಕುಟುಂಬಕ್ಕೆ ಸೇರುವಂತೆ ಮಾಡ್ತೇವೆ. ಯಾರಾದರೂ ಕೂಡ ಕಾರ್ಮಿಕರ ಪತ್ನಿ ಗರ್ಭಿಣಿಯಾಗಿದ್ದಾಗ ನಾವು ಹೆರಿಗೆ ಭತ್ಯೆಯನ್ನು ಕೊಟ್ಟು ಅವರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆಮೇಲೆ ಯಾವುದಾದ್ರೂ ಕಾರ್ಮಿಕ ಕೆಲಸ ಮಾಡುವಾಗ ಅಪಘಾತಕ್ಕೀಡಾದರೆ, ಅಂಗವೈಫಲ್ಯ ಆದರೆ ಅಂಥವರು ಕೂಡ ಪರಿಹಾರದ ಜೊತೆಗೆ ಪೆನ್ಷನ್ ಅನ್ನು ಕೂಡ ನಾವು ಕೊಡ್ತೀವಿ. ಆಮೇಲೆ ಈಗ ನೋಡಿ, ಪ್ರಮುಖವಾಗಿರ್ತಕ್ಕಂಥ ಕಾಯಿಲೆಗಳು ಕಿಡ್ನಿ, ಹಾರ್ಟ್, ಲಿವರ್, ಈ ಥರ ಯಾವುದೇ ಒಂದು ಅಂಗವೈಫಲ್ಯತೆ ಆದಾಗ ಆ ಅಂಗವೈಫಲ್ಯಕ್ಕೆ ಎಷ್ಟು ಖರ್ಚಾಗುತ್ತೋ ಅಷ್ಟು ವೆಚ್ಚವನ್ನು ಸರ್ಕಾರ ಭರಿಸಿ ಅವರಿಗೆ ಟ್ರೀಟ್ಮೆಂಟ್ ಅಂತ ಕೊಡೋದು ಯೋಜನೆ ಕೂಡ ನಾವು ಹೊಸದಾಗಿ ಮಾಡಿದ್ದೀವಿ. ಇದರೊಟ್ಟಿಗೆ ಮದುವೆ ಯಾರಾದರೂ ಕೂಡ ಆ ಮಕ್ಕಳಿಗೆ ಮದುವೆ ವಯಸ್ಸಿಗೆ ಬಂದಾಗ ಇಬ್ಬರು ಮಕ್ಕಳಿಗೆ ಸಹಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಆಮೇಲೆ ಈ ಒಂದು ಬಹಳ ಕಾರ್ಮಿಕರು ಪಾಪ ಹೆರಿಗೆ ಆದಾಗ 6ರಿಂದ 8 ತಿಂಗಳ ಕಾಲ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆ ಸಮಯದಲ್ಲಿ ಆ ತಾಯಿ ಕೂಡ ಪೋಷಣೆ ಮಾಡತಕ್ಕಂಥ ಭತ್ಯವನ್ನು ಕೂಡ ನಾವು ಕೊಡ್ತೇವೆ. ಹೀಗೆ ಇದರೊಟ್ಟಿಗೆ ಕಟ್ಟಡ ಮತ್ತು ಮಂಡಳಿಯಲ್ಲಿ ಯಾರೆಲ್ಲ ನೋಂದಾಯಿತ ಮಾಡಿಕೊಡ್ತೀರಿ ಅವರಿಗೆ ಹೊಸದಾಗಿ ಕಾರ್ಮಿಕರ ಗೃಹ ನಿರ್ಮಾಣ ಅಂತ ಒಂದು ಇಲಾಖೆ ಮಾಡಿದ್ದೀವಿ. ಆ ಗೃಹ ನಿರ್ಮಾಣದಲ್ಲಿ ಯಾರೆಲ್ಲ ಮನೆಗಳು ಇಲ್ಲವೋ ಅಂಥ ಕಾರ್ಮಿಕರಿಗೆ ಮನೆ ಕಟ್ಟುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಇದೆಲ್ಲ ಯಾಕೆ ಮಾಡ್ತೀವಿ? ನಮ್ಮ ಕಾರ್ಮಿಕ ವರ್ಗ ಇವತ್ತು ಒಂದು ವೇಳೆ ನೀವೇನಿದ್ದೀರಿ ಕಾರ್ಪೆಂಟರ್ಸು, ವೆಲ್ಡರ್ಸು, ಪೈಂಟರ್ಸು, ಗಾರೆ ಕೆಲಸ, ನೀವೆಲ್ಲ ಒಂದು ತಿಂಗಳು ಸ್ಟ್ರೈಕ್ ಮಾಡಿಬಿಟ್ರೆ ನಾವೆಲ್ಲ ಯಾವ ಬಿಲ್ಡಿಂಗ್ ವಾಸ ಮಾಡೋಕ್ಕಾಗಲ್ಲ. ನಾವೆಲ್ಲಿರ್ಬೇಕು? ಮರಗಳ ಹತ್ರ ಇರಬೇಕು. ಕಾರ್ಮಿಕರೇ ನಮ್ಮ ಜೀವನಾಡಿ. ಕಾರ್ಮಿಕ ವರ್ಗ ದುಡಿದಿಲ್ಲ ಅಂದ್ರೆ ಯಾವ ಮನುಷ್ಯ ಕೂಡ ಸಮಾಜದಲ್ಲಿ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ಕಾರ್ಮಿಕರು, ನಾವು ಕಾರ್ಮಿಕರನ್ನ ಈ ದೇಶದ ಸಂಪತ್ತು ಅಂತ ನಾನಾದರೂ ಭಾವಿಸ್ತೀನಿ. ಮತ್ತೆ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ನಾನಾ ಯೋಜನೆಗಳನ್ನು ಕೊಟ್ಟಿದ್ದೇವೆ. ಅವೆಲ್ಲವರೂ ಸದ್ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳನ್ನ ಹೆಚ್ಚು ವಿದ್ಯಾವಂತರನ್ನಾಗಿ ಮಾಡಬೇಕು. ಆ ಮಕ್ಕಳು ಇವತ್ತು ನೀವೇನು ಕಷ್ಟಪಟ್ಟು ದುಡಿದು ಆ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತೀರಾ, ಬಹುಶಃ ಅವರು ಒಳ್ಳೆ ಅಧಿಕಾರಿಯಾದಾಗ ನೀವು ಪಟ್ಟ ಕಷ್ಟಕ್ಕೆ ಫಲ ಸಿಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಮಕ್ಕಳು ತಾವು ವಿದ್ಯಾಭ್ಯಾಸ ಮಾಡಿಸ್ಬೇಕು. ವಿದ್ಯಾಭ್ಯಾಸ ಮಾಡಿಸೋದ್ರಲ್ಲಿ ಕೂಡ ಸರ್ಕಾರ ನಿಮ್ಮೊಟ್ಟಿಗೆ ನಿಲ್ತದೆ, ನಾನು ಕೂಡ ನಿಮ್ಮೊಟ್ಟಿಗೆ ಇರ್ತೇನೆ. ಎಷ್ಟೇ ಅಲ್ಲ, ಇವತ್ತು ಕಾರ್ಮಿಕರು, ನೀವು ಕಾರ್ಮಿಕರು ಒಗ್ಗೂಡಿದರೆ ಕಾರ್ಮಿಕರ ಒಂದು ದುಡಿಮೆಯೇ ಈ ಒಂದು ದೇಶದ, ರಾಜ್ಯದ ಭವಿಷ್ಯಕ್ಕೆ ನಾಂದಿ ಅಂತ ನಾನಾದರೂ ಬಯಸ್ತೇನೆ. ಈ ನಿಟ್ಟಿನಲ್ಲಿ ಬಂಧುಗಳೇ, ವಿಶೇಷವಾಗಿ ನನ್ನ ಒಂದು ಕನಸು, ಈ ತಾಲೂಕಿನಲ್ಲಿ 3 ತಿಂಗಳ ಒಳಗಾಗಿ 2 ಕೋಟಿ ರೂಪಾಯಿಗಳ ಕಾರ್ಮಿಕ ಭವನವನ್ನು ಪ್ರಾರಂಭ ಮಾಡ್ತೇನೆ.
ದಿನ ನೀವು ಯಾರು ಕೇಳಿಲ್ಲ, ನಾನೇ ಮಂಜೂರು ಮಾಡಿಸ್ತಾ ಇದ್ದೀನಿ. ಏಕೆಂದ್ರೆ ನನಗೆ ಕಾರ್ಮಿಕರ ಕಷ್ಟ ಗೊತ್ತು. ಕಾರ್ಮಿಕರ ಮಕ್ಕಳಿಗೆ ಒಂದು ಮದುವೆ ಮಾಡಬೇಕು, ಒಂದು ಮುಂಜಿ ಮಾಡಬೇಕು, ನಾಮಕರಣ ಮಾಡ್ಬೇಕಾದ್ರೆ ಬಾಡಿಗೆ ಕಟ್ಟಬೇಕು ನೀವು, ಅಲ್ವಾ? ಇವೆಲ್ಲ ತಪ್ಪಿಸ್ಬೇಕು ಅಂತೇಳಿ 2 ಕೋಟಿ ವೆಚ್ಚದಲ್ಲಿ ಇವತ್ತು ಈ ವರ್ಷ ನಿಮಗೆ ಕಾರ್ಮಿಕ ಭವನವನ್ನು ನಿರ್ಮಾಣ ಮಾಡಿಕೊಡ್ತೇನೆ. ಇದು ನಮ್ಮ ಸರ್ಕಾರದ, ನಮ್ಮ ಮಂತ್ರಿಗಳು ಸಂತೋಷ್ ಲಾಡ್ ಅವರು ನನ್ನ ಆತ್ಮೀಯ ಪ್ರೀತಿಯ ಸ್ನೇಹಿತರು ಕೂಡ, ಬಹಳ ಒಳ್ಳೆ ಸರಳ ಜೀವಿ, ಎಲ್ಲರೂ ಕೂಡ ಸ್ಪಂದಿಸ್ತಕ್ಕಂಥವರು. ಜೊತೆಗೆ ಅವರು ಕೂಡ ಸಮಾಜ ಸೇವಕರು ಸಂತೋಷ್ ಲಾಡ್ ಅವರು. ನಾನು ಸಂತೋಷ್ ಲಾಡ್ ಅವ್ರನ್ನ ಒತ್ತಾಯ ಮಾಡಿದೆ, ನೋಡಪ್ಪ, ನಂದು ಗಡಿಭಾಗ ಎಲ್ಲ ಕಡೆ ತಮಿಳುನಾಡು ಆಂಧ್ರ ಗಡಿ ನಂದು, 75%ರಷ್ಟು ವರ್ಗ ನಮ್ಮಲ್ಲಿ ಕಾರ್ಮಿಕ ವರ್ಗ ಇದ್ದಾರೆ. ಇದುವರೆಗೂ ಕೂಡ ಅವರಿಗೆ ಒಂದು ಭವನ ಅಂತ ಇಲ್ಲ, ಅವ್ರಿಗೊಂದು ಸ್ವಂತ ಸ್ಥಳ ಇಲ್ಲ. ನನಗೇನೋ ಗೊತ್ತಿಲ್ಲ, ಮಾಡಲೇಬೇಕು ಅಂತ ಪಟ್ಟಿಡದೆ, ಆಯ್ತಣ್ಣ, ನೀನು ಯಾವತ್ತೂ ಕೇಳೋದಿಲ್ಲ, ಕಾರ್ಮಿಕರು ಬರುವಾಗ ಕೇಳ್ತಾ ಇದೀಯಾ, ಮಾಡ್ತೀಯ ಆಶ್ವಾಸನೆಯನ್ನು ಕೊಟ್ಟು ನನಗಿವತ್ತು ಮಂಜೂರಾತಿ ಮಾಡಲಿಕ್ಕೆ ಆದೇಶ ಕೂಡ ಕೊಡ್ತಾ ಇದ್ದಾರೆ.